ಈ ಒಂದು ಓಪನ್ ಪೋರ್ಸ್ಗೆ ನಾವು ಏನು ಮಾಡ್ಬೋದು? ಆಲ್ರೆಡಿ ನನಗೆ ಆ್ಯಕ್ನಿ ಇದೆ, ನಂಗೆ ತುಂಬ Open Pores ಆಗೋಗಿದೆ, ಅದು ಶ್ರಿಂಕ್ ಆಗ್ತಾ ಇಲ್ಲ ಅಂತ ಅನ್ನೋರು ಗ್ರೀನ್ ಟೀ ಹೆಲ್ಪ್ನ ತೊಗೋಬೋದು. ನಮ್ಗೆ ಆಲ್ರೆಡಿ ಎಲ್ಲರ ಮನೇಲೂ ಗ್ರೀನ್ ಟೀ ಪೌಚ್ಗಳಿರೋದೇ ಇಲ್ಲ, ಗ್ರೀನ್ ಟೀ ಸಾಮಾನ್ಯ ಕುಡಿತಾನೆ ಇರ್ತೀವಿ. ಈ ಗ್ರೀನ್ ಟೀನ ಏನು ಮಾಡಬೇಕು, ಚೆನ್ನಾಗಿ ಇದನ್ನು ನೀರಲ್ಲಿ ಕುದಿಸ್ಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಬೇವಿನ ಎಲೆಗಳನ್ನ ತೊಗೊಂಡು ಚೆನ್ನಾಗಿ ಕುದಿಸಿ ಇದನ್ನು ಐಸ್ ಟ್ರೇಯಲ್ಲಿ ಹಾಕಿಡಬೇಕಾಗತ್ತೆ. ಐಸ್ ಟ್ರೇಯಲ್ಲಿ ಹಾಕಿ ಇದನ್ನು ಏನು ಮಾಡಬೇಕು, ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖ ತೊಳೆದು ಈ ಒಂದು ಎಲ್ಲೆಲ್ಲಿ ನಿಮಗೆ ಮುಖದಲ್ಲಿ ಪೋರ್ಸ್ ಇದೆ ಅಂದರೆ ಮೂಗಿನ ಸುತ್ತ ಇರ್ಬೋದು, ಅಥವಾ ನಿಮಗೆ ಡಿಸ್ಕಲರೇಷನ್ ಇರ್ಬೋದು, ಅಥವಾ ಇಲ್ಲಿ ನನಗೆ ಈಗ ತಾನೇ ಆ್ಯಕ್ನಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ಐಸ್ ಮಸಾಜ್ ಮಾಡೋದ್ರಿಂದ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹಾಗೆ ಈ ಓಪನ್ ಪೋರ್ಸ್ಗಳೆಲ್ಲ ಕಾಲಕ್ರಮೇಣ ಶ್ರಿಂಕ್ ಆಗ್ತಾ ಬರುತ್ತೆ. ಮತ್ತು ಯಾರಿಗೆಲ್ಲ ಈ ಒಂದು ಅಸಿಟಿಕ್ ಅಂಶ ಮುಖಕ್ಕೆ ಹಚ್ಚಿದ್ರು ಸ್ವಲ್ಪ ಅಂದರೆ ಆ್ಯಕ್ನಿ ಇದ್ದು ಸೆನ್ಸಿಟಿವ್ ಸ್ಕಿನ್ ಇಲ್ಲದೆ ಇರೋರು, ಆಯಿಲಿ ಸ್ಕಿನ್ ಇರೋರು ಈ ಫ್ರೀಸ್ ಅಂದರೆ ಫ್ರೋಝನ್ ಟೊಮೆಟೊ ಕೂಡ ನೀವು ಯೂಸ್ ಮಾಡ್ಬೋದು. ಈ ಫ್ರೋಝನ್ ಟೊಮೆಟೊ ಮತ್ತು ಈ ಒಂದು ಕ್ಯುಕುಂಬರ್ನ ನೀವು ಪೇಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅಂದರೆ ಪಲ್ಪ್ನ ತೊಗೊಂಡು ಅಂದರೆ ಸಿಪ್ಪೆ ಸಮೇತ ತೊಗೋಬೇಕಾಗತ್ತೆ. ಟೊಮೆಟೊನೂ ನೀವು ಸಿಪ್ಪೆ ಸಮೇತ ತೊಗೋಬೇಕಾಗತ್ತೆ, ಸೌತೆಕಾಯಿನೂ ಸಿಪ್ಪೆ ಸಮೇತ ತೊಗೋಬೇಕಾಗತ್ತೆ. ಸೌತೆಕಾಯಿಯಲ್ಲಿ ನಮ್ಗೆ ಗೊತ್ತಿರೋಂಗೆ ತುಂಬ ಒಂದು ಒಳ್ಳೆ ಆಸ್ಟ್ರಿಜೆಂಟ್ ಅಂಶ ಇದೆ. ಇದು ಮುಖ ಒಳ್ಳೆ ಗ್ಲೋ ಕೊಡೋದಲ್ಲದೆ ಏನು ಮಾಡುತ್ತೆ, ಮುಖನ ಟೈಟನ್ ಮಾಡುತ್ತೆ, ಸ್ಕಿನ್ ಪೋರ್ಸ್ನ ಟೈಟನ್ ಮಾಡುತ್ತೆ, ಮತ್ತು ಮುಖಕ್ಕೆ ಒಂದು ಒಳ್ಳೆ ಫ್ರೆಶ್ ಲುಕ್ ಕೊಡುತ್ತೆ. ನಮಗೆ ಇವಾಗ ತುಂಬ ಕೆಲಸ ಮಾಡಿರ್ತೀವಿ, ಸ್ಟ್ರೆಸ್ ಆಗಿರ್ತೀವಿ, ಮತ್ತು ಬೆಳಗ್ಗೆ ಎದ್ದು ಎಲ್ಲೋ ಫಂಕ್ಷನ್ಗೆ ಹೋಗಬೇಕಾಗತ್ತೆ ಅಥವಾ ಏನೋ ಈವೆಂಟ್ಸ್ ಇರುತ್ತೆ, ಬಟ್ ಮುಖ ಮಾತ್ರ ತುಂಬ ಡಲ್ಲಾಗಿ ಪಫಿನೆಸ್ ಕಾಣಿಸುತ್ತೆ, ಐ ಎಲ್ಲ ಕಣ್ಣೆಲ್ಲ ತುಂಬ ಒಂದು ಸೋತೋದಂಗೆ ಕಾಣಿಸ್ತಿರುತ್ತೆ. ಇಂಥವ್ರು ಕೂಡ ಈ ಒಂದು ಫ್ರೋಝನ್ ಏನು ನಾವು ಪೇಸ್ಟ್ ನಾನು ಹೇಳ್ತಾ ಇದ್ದೀನಿ, ಇದನ್ನು ಮುಖಕ್ಕೆ ನಾವು ಡೈಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖ ಒಳ್ಳೆ ಗ್ಲೋ ಕೊಡುತ್ತೆ, ಫ್ರೆಶ್ ಅಪ್ ಲುಕ್ ಕೊಡುತ್ತೆ. ಮತ್ತು ಈ ಏನು Open Pores ಇರುತ್ತೆ ಇದನ್ನೆಲ್ಲ ಟೈಟನ್ ಮಾಡಿ ನಿಮಗೊಂದು ಒಳ್ಳೆ ಆಸ್ಟ್ರಿಜೆಂಟ್ ಎಫೆಕ್ಟ್ ಕೊಡುತ್ತೆ. ಆಸ್ಟ್ರಿಜೆಂಟ್ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ ಅಂದರೆ ತುಂಬ ಆಳವಾಗಿ ಡೀಪಾಗಿ ಹೋಗಿ ನಮ್ಮ ಮುಖದಲ್ಲಿರುವಂಥ ರಂಧ್ರಗಳನ್ನ ಅಂದರೆ ರಂಧ್ರದ ಒಳಗಡೆ ಹೋಗಿ ಇದು ಕ್ಲೀನ್ ಮಾಡುತ್ತೆ. ಅದು ಕ್ಲೀನ್ ಮಾಡಿದಾಗ ಏನಾಗುತ್ತೆ, ನಮ್ಮ ಮುಖದಲ್ಲಿ ಜಮೆ ಆಗಿರುವಂತಹ ಒಂದು ಡಸ್ಟ್ ಇರ್ಬೋದು ಅಥವಾ ಡೆಡ್ ಸೆಲ್ಸ್ ಇರ್ಬೋದು. ಈ ಡೆಡ್ ಸೆಲ್ಸ್ ಎಲ್ಲ ಏನಾಗುತ್ತೆ, ವೈಟ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದನ್ನೆಲ್ಲ ತಡೆಗಟ್ಟಿ ನಮ್ಮ ಮುಖ ಒಂದು ಒಳ್ಳೆ ಗ್ಲೋ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಟೊಮೆಟೊ ಕೂಡ ಇರೋದ್ರಿಂದ ಟೊಮೆಟೊ ಗ್ಲೋ ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಬಟ್ ಇದು ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡ್ಬಾರ್ದು, ಟೊಮೆಟೊನ ನೀವು ಸ್ಕಿಪ್ ಮಾಡ್ಬೋದು. ಇದ್ರ ಬದಲು ಬರೀ ಕ್ಯುಕ್ಯುಂಬರ್ ಪೇಸ್ಟ್ನ ನೀವು ಒಂದು ಫ್ರೋಝನ್ ಮಾಡಿ ಇದನ್ನು ನೀವು ಯೂಸ್ ಮಾಡ್ಬೋದು. ಕೆಲವ್ರಿಗೆ ಸೆನ್ಸಿಟಿವ್ ಸ್ಕಿನ್ ಇಲ್ಲದೆ ಇರೋರಿಗೆ ಟೊಮೆಟೊ ಆಗ್ಬರುತ್ತೆ, ಬಟ್ ಅದನ್ನು ನೀವು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ನೋಡ್ಕೋಬೇಕಾಗತ್ತೆ. ಈ ಟೊಮೆಟೊ ಏನು ಮಾಡುತ್ತೆ, ನಮ್ಮ ಮುಖದಲ್ಲಿರುವಂಥ ಕೊಳೆಗಳನ್ನ ಇದನ್ನು ತೆಗೆಯುತ್ತೆ, ಡೀಪ್ ಕ್ಲೆನ್ಸ್ ಮಾಡುತ್ತೆ. ಡೀಪ್ ಕ್ಲೆನ್ಸ್ ಮಾಡೋದ್ರ ಜೊತೆಗೆ ತುಂಬ ಟ್ಯಾನ್ ಆಗಿರೋ ಸ್ಕಿನ್ ಕೂಡ ಇದು ತುಂಬ ತಿಳಿ ಆಗ್ತಾ ಬರುತ್ತೆ, ಅಂದರೆ ಮೆಲನಿನ್ ಪ್ರೊಡಕ್ಷನ್ನ ಕಡಿಮೆ ಮಾಡುತ್ತೆ. ಸೊ ಆವಾಗ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕೂಡ ಬರುತ್ತೆ.